ಆತ್ ತಗೋರ್ವಾ ಚೆನ್ನವ್ವ, ಈ ವಾರದಾಗ ಚಲೋ ಮುಹೂರ್ತ ಹುಡುಕಿ ಇಬ್ಬರದು ಕಾರ್ಯ ಮಾಡೋಣಂತ.
ಆತ್ ಕಾಕ, ನಮ್ಮಜ್ಜ ಅಷ್ಟು ಸರಳ ನನ್ನ ಬದುಕಾಕ ಬಿಡಂಗಿಲ್ಲ ಅಂತ ನನಗನ್ಸಾಕುಂತೈತಿ. ಕಾರ್ಯ ಮಾಡ್ತೀಯಾ ಕಾರ್ಯ? ಮಾಡ. ಇವತ್ ರಾತ್ರಿ ಎಲ್ಲಾರು ಮಕ್ಕೊಂಡಿಂದ ರಾತ್ರಿ ಸುಂದ್ರನ ಭೇಟಿಯಾಗಿ ಈ ಎಲ್ಲ ವಿಷಯನ ತಿಳಿಸಿ ಹೆಂಗಾರ ಮಾಡಿ ನಾವಿಬ್ರು ಓಡಿ ಹೊಕ್ಕೇವಿ. ಇಲ್ಲಂದ್ರ ನನ್ನ ಮದ್ವಿ ಮಾಡಿ ನನ್ನ ಜೀವನ ನರಕ ಮಾಡ್ತಾರ. ಯವ್ವ ವೈಷ್ಣವಿ, ಬಾರ ಯವ್ವ ಇಲ್ಲೇ. ಯವ್ವ ವೈಷ್ಣವಿ, ನೀನು ನೋಡಿದ್ರ ಮಹಾಲಕ್ಷ್ಮಿ ಹಂಗಾದಿ. ನಮ್ಮನಿಗೆ ನೀನ ಸರಿಯಾದ ಸೊಸಿ ಅಂದ್ರ. ವೈಷ್ಣವಿ, ನನಗಿರವ ಒಬ್ನ ಒಬ್ಬ ಮಗ. ಎತ್ತಾಗರ ಅವ ಚಂದಗೆ ಖುಷಿ ಖುಷಿಯಿಂದ ನಕ್ಕೋಂತ ಇದ್ರ ಅಷ್ಟ ಸಾಕ, ಹೆಚ್ಚಿಂದ ನಮಗೇನು ಬೇಡ. ಒಟ್ನ್ಯಾಗ ಹೇಳ್ಬೇಕಂದ್ರ ನನಗ ಈ ಮದ್ವಿನ ಬೇಡ. ಏನಂದಿ? ಏನು ಇಲ್ಲತ್ತಿ, ನಂಗೇನು ಅಂದಿಲ್ಲ.
ಚೆನ್ನವ್ವ, ನೀ ಆಸೆ ಪಟ್ಟಂಗ ಎಲ್ಲ ಆಕತಿ. ಇನ್ ಮುಂದ ವೀರನ್ ಗೌಡನ್ ಚಿಂತಿ ಬಿಟ್ಟು ಬಿಡ. ಇನ್ನು ಮುಂದ ನಮ್ಮ ವೈಷ್ಣವಿ ವೀರನ್ ಗೌಡನ್ ಎಲ್ಲ ಜವಾಬ್ದಾರಿನೂ ತಗೊಂತಾಳ.
ಅಷ್ಟ ಸಾಕು ನೋಡ್ಕಾಕ ನನಗೆ, ಹೆಚ್ಚಿಂದ ಏನು ಬೇಡಪ್ಪ. ನನ್ನ ಮಗ ಒಂದು ಗಂಡ ಹೆಂಡತಿ ಚಂದಗೆ ನಕ್ಕೋಂತ ಇದ್ಬಿಟ್ರ ಅದಕ್ಕಿಂತ ಮಿಕ್ಕಿ ಇನ್ನೇನು ಬೇಡ. ಅಂದಂಗ ಕಾಕ, ವೀರನ್ಗೌಡ ಮದ್ವಿಗ್ ಹೂ ಅಂದಿದ್ದು ನನಗಂತೂ ಭಾರಿ ಖುಷಿ ಆಗೈತಿ. ಮತ್ತ ಕರೆ ಮಾಡ್ಕೊಂಡಂತಿದಿ ಸೈ. ನನ್ನ ಸಸಿಗೆ ನಾನು ಬಂಗಾರದ ಬಳಿ ತಂದು ಹಾಕಿ ಊರ್ ಮುಂದೆ ಎಲ್ಲ ಗುರು ಹಿರಿಯರನ್ನ ಕರೆದು ನನ್ನ ಸಸಿ ಅಂತ ಹೇಳಿ ಗುರ್ತು ಮಾಡ್ಕೊಂಡು ಕಾರ್ಯ ಮಾಡ್ಕೊಂತಾನಿ.
ಚೆನ್ನಮ್ಮ, ವೈಷ್ಣವಿ ಇವತ್ತಿಂತ್ರ ನಿಮ್ಮ ಮನಿ ಸಸಿ. ನೀ ಏನಾರ ಹಾಕಿ ಕಾರ್ಯ ಮಾಡ್ಕೋ, ನಮ್ದೇನು ಅಭ್ಯಂತರ ಇಲ್ಲ. ಚೆನ್ನಮ್ಮ, ಊರಿಗೆ ಹೋಗಿ ಐನ್ಯಾರ್ ಕೂಟ ಮಾತಾಡಿ ಒಂದು ಡೇಟ್ ಫಿಕ್ಸ್ ಮಾಡಿ ನಿಮಗ ಹೇಳ್ತಾನಿ.
ಆತ್ ತಗೋ ಕಾಕ, ಹಂಗ ಮಾಡು.
ಚೆನ್ನಮ್ಮ, ಇನ್ನು ನಾವು ಬರ್ತೀವಿ.
ಆತ್ ಕಾಕ, ಹೋಗ್ ಬರ್ರಿ. ಸುಂದ್ರಗ ನಾ ಕರ್ದಾಗ ಜಲ್ದಿ ಬಾ ಅಂತ ಎಷ್ಟು ಸರ್ತಿ ಹೇಳ್ತೇನೆ, ನನ್ನ ಮಾತ ಕೇಳಂಗೇ ಇಲ್ಲ. ನನ್ನ ಸಂಕಟ ನನಗ. ಅಪ್ಪ ಇಲ್ಲ ಅಜ್ಜ ಏನಾರ ಎದ್ದು ನನ್ನ ನೋಡಿದ್ರ ನನ್ನ ಕತಿ ಮುಗ್ದಂಗ. ಅವರಿಬ್ಬರಿಗೆ ಎಚ್ಚರ ಆಗುದ್ರಾಗ ಸುಂದ್ರ ಬಂದಂದ್ರ ನಂದು ವೀರನ್ಗೌಡಂದು ಮದ್ವೆ ವಿಷಯ ಒಳ್ಳೆ ಸಕ್ರಿ ಖಾರೆ ಮಾಡ್ಕೊಳ್ಳೋದು ಎಲ್ಲಾನು ಹೇಳ್ತೇನೆ. ಅಂದ್ರ ಸುಂದ್ರ ಏನಾರ ಒಂದು ದಾರಿನ ಹುಡುಕ್ತಾನ. ಸುಂದ್ರ ಕಾಯಿಸ್ಬೇಡ, ಎಲ್ಲದಿ ಜಲ್ದಿ ಬಾ.
ಈ ಸುಂದ್ರಗ ನನ್ನ ಕಷ್ಟ ಯಾಕೆ ಅರ್ಥ ಆಗುದಿಲ್ಲ? ಇಷ್ಟ ಮಧ್ಯರಾತ್ರಿ ಒಳಗ ಮನೆಯಿಂದ ಹೊರಗ ಇವನ್ ಸಂಬಂಧ ಕಾಯ್ತಿರ್ತೇನೆ ಅನ್ನೋದು ಒಂಚೂರು ಅವನಿಗೆ ಚಿಂತೆ ಅನ್ನೋದೇ ಇಲ್ಲ. ಇವ ಹಿಂಗ ಮಾಡಕತ್ರ ನನ್ನ ಮದ್ವೆ ವೀರನಗೌಡನ್ ಕೂಟ ಮಾಡ್ತಾರ.
ಯಾರಪ್ಪ ಈ ಹುಡುಗಿ ಇಷ್ಟು ಚಂದ ಅದಾಳ? ನನಗೋಸ್ಕರ ಕಾಯ್ಕೋಂತ ನಿಂತಂಗ ಕಾಣಿಸ್ತತಿ. ವಾವ್, ಬ್ರಹ್ಮ ಪುರ್ಸೊತ್ತಿದ್ದಾಗ ಈ ಫಿಗರ್ನ ರೆಡಿ ಮಾಡಿರ್ಬೇಕ, ಅದು ನನಗೋಸ್ಕರ ಅಂತ ಕಾಣಿಸ್ತತಿ. Hello my lovely lady, who are you, who are you? ಚಲುವೆ ಒಂದು ಕೇಳ್ತೀನಿ, ಇಲ್ಲ ಅಂದ್ರೆ ಕೊಡ್ತೀಯಾ?
ಅಯ್ಯೋ ದೇವ್ರ, ಯಾರಿವ ಇವ? ಯಾಕ ನನ್ನ ಹಿಂಗ ಮುಟ್ಟಾಕತ್ತಾನ? ಅಲ್ಲ, ಈ ತಿರ್ಕಾ ಅವ್ರದು ನಂದು ಇದೆಂತ ಹಣೆ ಬರಹ. ಮಾಡದೇ ಇರೋ ತಪ್ಪಿಗೆ ರಾಜಣ್ಣ ನನ್ನ ಮುಖಾನ ನೋಡ್ದ ಮನೆಯಿಂದ ಹೊರಗೆ ಹಾಕಿದ್ರು. ತಿರ್ಕಾ ಅವ್ರ ಮನೆಗೆ ಹೋದ್ರ ಅವ್ರ ತಂದೆ ತಾಯಿ ನಮ್ಮನ್ನ ದೂರ ಮಾಡಿದ್ರು. ಹಿಂಗಾದ್ರ ನಾವ್ ಎಲ್ಲಿ ಹೋಗುದು, ಎಲ್ಲಿರುದು, ಏನ್ ಮಾಡೋದು ಅನ್ನೋದ ತಿಳಿವಲ್ದು. ವೀರನ್ಗೌಡಗ ನಾವ್ ತ್ರಾಸ್ ಕೊಡೋದು ಸರಿಯಲ್ಲ. ನಾವಿಬ್ರು ಯಾರಿಗೆ ಬೇಡವಾದ ಮೇಲೆ ಇನ್ನೊಬ್ರು ಸಹಾಯ ತಗೊಂಡು ಬದುಕುದ್ರಾಗ ಏನು ಅರ್ಥ ಇಲ್ಲ. ಆದಷ್ಟು ಜಲ್ದಿ ನಮ್ಮಿಬ್ರು ಜೀವನಕ್ಕ ಒಂದಿಲ್ದ ಒಂದ್ ದಾರಿನ ಹುಡುಕ್ತೇನೆ. ಗಿರ್ಜಾ, ನಿನ್ ಗಂಡ ಮಾಡಿದ್ದ ಅಕ್ಕಿ ಹುಗ್ಗಿ ಹೊತ್ತತೈತಿ, ಜಲ್ದಿ ಗ್ಯಾಸಿನ ಮ್ಯಾಗಿಂದ ಡಬರಿನ ತಳಗಿಳುವ. ಅನ್ನಕ್ಕ ಉರಿ ಬಾಳಾಗೈತಿ, ತಡಿ ಅನ್ನ ಡಬರಿನ ಕೆಳಗಿಳಿಸ್ತಾನೆ. ಅಲ್ಲ, ನಾನು ಎಷ್ಟು ಚಂದಾಗಿ ಅಡಿಗೆ ಮಾಡ್ತೇನಂದ್ರ ನನ್ನ ಬಿಡ್ಲಿಲ್ಲ. ಆಣಿ ಮಾಡಿ ನನ್ನ ಅಲ್ಲಿ ಕುಂದ್ರಿಸಿ ಇದನ್ನ ನೋಡ, ಅಡಿಗೆನ ಅನ್ನದಾಗ ಪೂರ್ತಿ ಒಡೆದು ಹುಗ್ಗಿ ಹಂಗಾಗೈತಿ. ಮೊದಲ ಉರಿ ಬಂದ್ ಮಾಡ್ಬೇಕ. ವೀಕ್ಷಕರ, ಬಹಳಷ್ಟು ಜನ ಕಮೆಂಟ್ ಮಾಡಿದ್ರಿ, ತಿರ್ಕನ ಗೊಂಬಿನ ಬದಲಿ ಮಾಡ್ರಿ, ಯಾಕಂದ್ರ ಗಿರಿಜಾಗ ತಿರ್ಕಪ್ಪಗ ಇಬ್ಬರಿಗೂ ಅದು ಜೋಡಿ ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅಂತ ಹೇಳಿ. ಆದ ಕಾರಣ ತಿರ್ಕಪ್ಪನ ಇವತ್ತ ಬದಲಿ ಮಾಡ್ತೇನೆ ಸ್ನೇಹಿತರೆ.
ಗಿರ್ಜಾವ್ರ, ನಾ ನಿಮಗ ಸುಮ್ಮನೆ ಕುಂದಿರ್ರಿ ಅಂತ ಹೇಳಿದ್ನಲ್ಲ.
ತಿರ್ಕ ಅವ್ರ, ಏನಿದೆ ನಿಮ್ಮ ವೇಷ? ಹಿಂಗ್ಯಾಕ ಮಾರು ವೇಷ ಹಾಕೊಂಡಿರಿ?
ಗಿರ್ಜಾವ್ರ, ನಿಮಗ ಎಲ್ಲ ಗೊತ್ತಿದ್ದಿದ್ದೈತಿ, ಈ ಊರಾಗ ನಮ್ಮನ್ನ ಯಾರು ಸೇರ್ಸೋದಿಲ್ಲ. ಹಂಗಾಗಿ ಈ ಮಾರು ವೇಷ ಹಾಕೊಂಡೇನಿ. ಅಂದ್ರ ನನಗ ಈ ಊರಾಗ ಯಾರಾದ್ರೂ ಕೆಲಸ ಕೊಡ್ತಾರ? ನಾ ದುಡಿದ್ರ ನಾವಿಬ್ರು ಎರಡು ಹೊತ್ತು ಊಟ ಮಾಡಿ ಆರಾಮಾಗಿ ಜೀವನ ಸಾಗಿಸ್ಬೇಕು ಅಂತ ವಿಚಾರ ಮಾಡಿ ಈ ವೇಷದಾಗ ನಾನು ಇನ್ನ ಹೊರಗಿನ ಜಗತ್ತಿಗೆ ಕಾಣಿಸ್ತೇನೆ.
ಓ ಹೌದಲ್ಲ, ಸರಿ, ನೀವು ವಿಚಾರ ಮಾಡಿದ್ದು ಸರಿಯಾಗಿ ಐತಿ. ಅದು ನಾನು ಅನ್ನ ಉರಿ ಜಾಸ್ತಿಯಾಗಿ ಹೊತ್ತುತ್ತಾ ಇತ್ತ, ಅದಕ್ಕ ಒಲಿ ಆರ್ಸಾಕ ಕೆಳಗಿಳದೆ.
ಹೌದಾ? ಆತ್ ಬಿಡ್ರಿ, ನೀವು ಕುತ್ಕೋಬರ್ರಿ, ನಿಮ್ಗೆಲ್ಲ ಊಟಕ್ಕೆ ನಾನ ನೀಡ್ತೇನೆ.
ನನಗೀಗ ಹಸಿವಿಲ್ಲ, ನೀವು ಮೊದಲು ಊಟ ಮಾಡ್ರಿ, ಆಮೇಲೆ ನಾನೆಲ್ಲ ಊಟ ಮಾಡ್ತೇನೆ.
ಏ ಅದೆಲ್ಲ ಏನು ಗೊತ್ತಿಲ್ಲ, ನೀವ್ ಈ ಕಡೆ ಬರ್ರಿ, ಇಬ್ರು ಸೇರಿ ಊಟ ಮಾಡೋಣ.
ಸರಿ.
ಮ್ಯಾಲ್ ಕುತ್ಕೋರಿ ನೀವು.
ಅಯ್ಯೋ ಮೇಲೆ ಬೇಡ, ಇಲ್ಲೇ ಕೆಳಗ ಕೂತ್ಕೋತೀನಿ.
ಸರಿ. ಗಿರ್ಜಾವ್ರ, ಅನ್ನ ಸಾರು ಮಾಡೇನಿ. ನಾ ಮಾಡಿದ ಅಡಿಗೆ ನಿಮ್ಗಿಷ್ಟ ಆಕೈತೋ ಏನಿಲ್ಲೋ.
ಪರವಾಗಿಲ್ಲ, ನಾ ಹೇಗಿದ್ರು ಊಟ ಮಾಡ್ತೇನೆ, ನೀವು ತಗೋರಿ.
ಹಾ ಸರಿ, ಊಟ ಮಾಡ್ರಿ.
ನಮ್ ತಿರ್ಕಪ್ಪನು ಭಾರಿ ಚಂದ ಕಾಣ್ಸಕ್ ಕುಂತಾನ. ನಮ್ ಗಿರ್ಜಾಗ ತಕ್ಕ ಮಾಡಿಸಿದ ಜೋಡಿ. ತಿರ್ಕಪ್ಪ ಗಿರ್ಜಾವನ್ ಜೀವನದಾಗ ಇವತ್ತ ಬಡತನ ಇರಬಹುದು, ಆದ್ರ ಒಬ್ರಿಗೊಬ್ರ ಮ್ಯಾಗ ಎಷ್ಟು ಗೌರವ, ಪ್ರೀತಿ, ವಿಶ್ವಾಸ ಐತಿ. ಈ ತಿರ್ಕಪ್ಪ ನಮ್ ಗಿರ್ಜಾವ್ಗ ಹೇಳಿ ಮಾಡಿಸಿದ್ದ ಜೋಡಿ. ಇವರಿಬ್ರು ಚಂದ ಅದಾರ ಅಂತ ನನಗ್ ಖಾತ್ರಿ ಆತ. ಇನ್ನ ಮಲ್ಲವ್ವ ಹುಡುಗರು ನನ್ನ ಗಂಡ ಹೆಂಗದಾರೋ ಏನೋ, ಅವ್ರನ್ನೂ ಒಂಚೂರು ನೋಡಿ ಬರ್ಬೇಕ.
ಗಿರ್ಜಾವ್ರ, ಅನ್ನ ಸಾರು ಒಂದೀಟು ಚಲೋ ಆಗಿಲ್ಲ, ನನ್ನ ಕ್ಷಮಿಸ್ಬಿಡ್ರಿ. ನಾಳೆ ಇದಕ್ಕಿಂತನೂ ಇನ್ನೂ ರುಚಿಯಾಗಿ ಅಡ್ಗೆ ಮಾಡಿ ನಿಮ್ಗೆ ಊಟಕ್ಕೆ ಕೊಡ್ತೇನೆ.
ನಾಳೆ ನೀವ್ ಅಡ್ಗೆ ಮಾಡ್ತೀರಿ, ನಾ ಊಟ ಮಾಡ್ಬೇಕಾ? ಅಯ್ಯಯ್ಯಪ್ಪ, ಇದು ಮಾತ್ರ ಸಾಧ್ಯನ ಇಲ್ಲ. ತಿರ್ಕಾವ್ರ, ನಿಮ್ಮ ಮಾತನ್ನ ಹೆಂಗ್ ಕೇಳ್ಬೇಕು? ನೀವು ನನ್ನ ಮಾತನ್ನ ಒಂಚೂರು ಕೇಳ್ಬೇಕು.
ಅಯ್ಯೋ ಹೇಳ್ರಿ ಗಿರ್ಜಾ ಅವ್ರ, ಏನ್ ಹೇಳ್ಬೇಕಂತೀರಿ? ನಾನು ನಿಮ್ಮ ಮಾತ ಕೇಳೋದು.
ಹಂಗಾದ್ರ ನೀವು ಹಾಕಿರುವಂತ ಆಣಿನ ಒಳ್ಳೆ ತಗೋರಿ.
ಆಣಿ? ಯಾವ ಆಣಿ?
ಅದ ಅಡ್ಗೆ ಮಾಡಾಕ ನೀವು ಒಟ್ಟ ಬರಬಾರ್ದು ಅಂತ ಹೇಳಿ ಆಣಿ ಮಾಡಿರಲ್ಲ, ಅದನ್ನ ವಾಪಸ್ ತಗೋರಿ.
ಓ ಅದಾ?
ಆ ಆಣಿನ ವಾಪಸ್ ತಗೋರಿ.
ಸರಿ, ವಾಪಸ್ ತಗೊಂಡೆ.
ತಿರ್ಕಾವ್ರ, ಈಗ ನನ್ನ ಮಾತು ಕೇಳ್ರಿ. ನೀವು ಎಲ್ಲಾದ್ರೂ ಹೊರಗಡೆ ಕೆಲಸ ಸಿಕ್ತೈತೋ ಏನೋ ಅಂತ ನೋಡ್ರಿ. ಮನಿ ಕೆಲಸ ಎಲ್ಲ ನಾ ಮಾಡ್ತೇನೆ. ನಾವಿಬ್ರು ಸಮನಾಗಿ ದುಡಿದ್ರೆ ಮಾತ್ರ ನಮ್ಮ ಜೀವನ ಸಾಗುದು.
ಸರಿ, ನೀವು ಹೇಳೋದಂಗ ಕೇಳ್ತೇನೆ.
ಊಟ ಮಾಡಿ ಮಲ್ಕೋರಿ. ನಾಳೆ ಮುಂಜಾನೆದ್ದ ಏನ್ ಮಾಡ್ಬೇಕನ್ನೋದು ವಿಚಾರ ಮಾಡೋಣ.
ಸರಿ, ಆದ್ರ ನೀವು ಮ್ಯಾಲ್ ಪಲ್ಲಂಗದ ಮೇಲೆ ಮಲ್ಕೋರಿ ಆರಾಮಾಗಿ, ನಾನು ಇಲ್ಲೇ ಕೆಳಗಡೆ ಹಾಸ್ಕೋತೀನಿ.
ತಿರ್ಕಾವ್ರ ಬೇಡ, ನೀವ ಆರಾಮಾಗಿ ಮ್ಯಾಲ್ ಮಲ್ಕೋರಿ, ನಾನಿಲ್ಲೆಲ್ಲರ ಕೆಳಗಡೆ ಹಾಸ್ಕೊಂಡು ಮಲ್ಕೋತೀನಿ.
ಗಿರ್ಜಾ ಅವ್ರ, ಇದು ಮಾತ್ರ ಸಾಧ್ಯ ಇಲ್ಲ. ನೀವು ಮ್ಯಾಲ್ ಮಲ್ಕೋರಿ, ನಾ ಎಲ್ಲ ಕೆಳಗ್ ಮಲ್ಕೋತೀನಿ. ಇದಕ್ ನೀವು ಇಲ್ಲ ಅನ್ನಂಗಿಲ್ಲ, ನನ್ನ ಮೇಲೆ ಆಣಿ.
ವೀಕ್ಷಕರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದೆ ದಯವಿಟ್ಟು ಹೈಪ್ ಮಾಡ್ರಿ. ಹೈಪ್ ಮಾಡಾಕ ಕಮೆಂಟ್ ಓಪನ್ ಮಾಡಿ ಸ್ವೈಪ್ ಮಾಡ್ರಿ. ಅಲ್ಲೇ ಹೈಪ್ ಅಂತ ಒಂದು ನೋಟಿಫಿಕೇಶನ್ ಇರ್ತೈತಿ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮೆಲ್ಲರ ಸಪೋರ್ಟು ನಮಗೆ ಸಿಗ್ತೈತಿ.
ಹೌದ್ರಿ ವೀಕ್ಷಕರೇ, ಪ್ಲೀಸ್ ದಯಮಾಡಿ ಹೈಪ್ ಮಾಡ್ರಿ.
ಹೌದ್ರಿ ಸ್ನೇಹಿತರೆ, ಹಂಗ ವಿಡಿಯೋಕ್ಕೆ ಲೈಕ್ ಮಾಡ್ರಿ, ನಿಮ್ಗೆ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ. ಹೊಸದಾಗಿ ನೋಡ್ತಾ ಇರುವಂತವ್ರು ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಮ ಅನಿಸಿಕೆ
ಅಭಿಪ್ರಾಯವನ್ನ
ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ.